ಸಾವ್ಕಾರ ಮಂದಿಗೆಲ್ಲ ನಮಸ್ಕಾರ ರೀ. ಸಾವ್ಕಾರ ಮಂದಿ, ನಾವು ಹೊಂಟೇವಿ ಇವತ್ತ ಕಿಡಕಾಳೇಶ್ವರ ಮಂದಿರಕ್ಕೆ. ಬರ್ರಿ, ನಿಮ್ಗೆ ಕಿಡಕಾಳೇಶ್ವರ ಮಂದಿರ ಬಗ್ಗೆ ಸ್ವಲ್ಪ ಹೇಳ್ತೇವೆ ನಾವು.
ಸಾವ್ಕಾರ ಮಂದಿ, ನೀವು ಈ ಪ್ಲೇಸ್ಗೆ ಹೋಗ್ಬೇಕಂದ್ರೆ ನಮ್ಮ ಏರಿಯಾದಿಂದ ಜಸ್ಟ್ ನಾಲ್ಕು ಕಿಲೋಮೀಟರ್ ಇದ್ರಿ ಮುಂಬೈ ಕಲ್ಯಾಣ ಅಂದ್ರೆ. ನಾವು ಹೊಂಟೇವ್ರಿ ಈಗ ಕಿಡಕಾಳೇಶ್ವರ ಮಂದಿರಕ್ಕೆ. ಈ ಮಂದಿರ ಬಗ್ಗೆ ನಿಮಗೆ ಹೇಳ್ಬೇಕಂದ್ರೆ ಈ ಮಂದಿರ ಒಂದು ಇಲ್ಲಿ ಮಠನೂ ಐತ್ರಿ. ಮತ್ತು ಇಲ್ಲಿ ಮೇನ್ ಪೂಜಿಸುವ ದೇವರಂದ್ರೆ ಶಿವಲಿಂಗ ರೀ. ಇದು ಹದಿನೇಳನೇ ಶತಮಾನದ ಕಿಡಕಾಳೇಶ್ವರ ಮಂದಿರ ಐತ್ರಿ ಮತ್ತು ಆಶ್ರಮನೂ ಐತಿ ಇಲ್ಲಿ. ಇದಕ್ಕೆ ಕಿಡಕಾಳೇಶ್ವರ ಮಂದಿರ ಯಾಕಂತಾರಂದ್ರೆ ಈ ಮಂದಿರ ಖಿದಕಲಿ ಎಂಬ ಕೆರೆಯ ಹತ್ತಿರ ಇರೋದ್ರಿಂದ ರೀ ಸಾವ್ಕಾರ ಮಂದಿ ಇದಕ್ಕೆ ಕಿಡಕಾಳೇಶ್ವರ ಮಂದಿರ ಅಂತಾರು. ಇದು ಹದಿನೇಳನೇ ಶತಮಾನದ ವಿಶಿಷ್ಟತೆಯನ್ನು ಹೊಂದಿರುವ ಕಿಡಕಾಳೇಶ್ವರ ಮಂದಿರ. ಇಲ್ಲಿ ಮೇನ್ ಗರ್ಭಗುಡಿಯೊಳಗೆ ಶಿವಲಿಂಗ ಐತಿ ನೋಡ್ರಪ್ಪ. ಮತ್ತು ಇಲ್ಲಿ ಮತ್ತೊಂದು ನಮ್ಮ ಜನರ ನಂಬಿಕೆ ಏನಂದ್ರೆ ಸಾವ್ಕಾರ ಮಂದಿ, ಪಾಂಡವರು ತಮ್ಮ ಅಜ್ಞಾತವಾಸದ ಟ ಸಮಯದಲ್ಲಿ ಯುಧಿಷ್ಠಿರ ಅವರು ಬಂದ ಈ ಶಿವಲಿಂಗಕ್ಕೆ ಏನಂದ್ರೆ ಅಭಿಷೇಕ ಮಾಡ್ತಿರೋ ಇಲ್ಲಿ ಜನರ ನಂಬಿಕೆ ಐತಿ. ಅದಕ್ಕೋಸ್ಕರ ಇದಕ್ಕೆ ಒಂದು ಪುರಾತನ ವಿಶೇಷತೆಯೂ ಹೊಂದೈತಿ ನೋಡ್ರಪ್ಪ ಈ ಕಿಡಕಾಳೇಶ್ವರ ಮಂದಿರ. ಸಾವ್ಕಾರ ಮಂದಿ, ದೇವಸ್ಥಾನದ ಸುತ್ತಲೂ ಮತ್ತು ಸಣ್ಣ ಸಣ್ಣ ದೇವ್ರ ಗುಡಿಗಳು ಅದಾವ್ರಪ್ಪ. ಅವು ಯಾವಂದ್ರೆ ಗಣೇಶ, ನವಗ್ರಹ, ಹನುಮಾನ, ನಂದಿ, ದತ್ತಾತ್ರೇಯ ಮುಂತಾದ ದೇವಾಲಯ ಮತ್ತು ದೇವತೆಗಳ ದೇಗುಲಗಳು ಅದಾವ್ರಿ. ಸಾವ್ಕಾರ ಮಂದಿ, ಈ ದೇವಸ್ಥಾನ ಏನಂತಾರಲ್ಲ ಮರಾಠರ ಕಾಲದಲ್ಲಿ ಮತ್ತು ಇದು ಸ್ಥಳೀಯ ರಾಜಕೀಯ ಕುಟುಂಬಗಳ ಕಾಲದಲ್ಲಿ ಮತ್ತು ಪುನರ್ ನಿರ್ಮಾಣವಾಗೈತ್ರಿ. ಈ ದೇವಸ್ಥಾನದ ವಿಶೇಷತೆಗಳು ಏನಪ್ಪ ಅಂದ್ರೆ ಇದು ಕೆರೆಯ ತೀರದಲ್ಲಿ ಇರುವುದರಿಂದ ರೀ ಇದ್ರ ವಾತಾವರಣ ಹೆಂಗೈತೆ ಅಂದ್ರಪ್ಪ ಶಾಂತ, ಧಾರ್ಮಿಕ ಮತ್ತು ಪ್ರಾಕೃತಿಕ ಸುಂದರವಾಗೈತ್ರಿ. ಮತ್ತು ಈ ದೇವಸ್ಥಾನದ ಬಳಿನ ಒಂದು ಸಣ್ಣ ಉದ್ಯಾನವನನೂ ಐತ್ರಿ. ನೀವು ಫ್ಯಾಮಿಲಿ ಜೊತೆ ಬಂದು ನೀವು ಟೈಮ್ ಸ್ಪೆಂಡ್ ಮಾಡೋಕೆ ಭಾರಿ ವಿಶೇಷ ಐತ್ರಿ ನೋಡ್ರಪ್ಪ. ಯಾಕಂದ್ರೆ ಮಸ್ತ್ ಟೈಮ್ ಸ್ಪೆಂಡ್ ಮಾಡ್ಬೋದು. ಈ ದೇವಸ್ಥಾನದ ವಿಶೇಷ ಆಕರ್ಷಣೆಗಳ ಬಗ್ಗೆ ನಿಮಗೆ ಹೇಳ್ತೇನೆ ರೀ, ಬರ್ರಿ. ಒಂದನೇ ಮೇನ್ ವಿಶೇಷ ಆಕರ್ಷಣೆ ಅಂದ್ರೆ ಸಾವ್ಕಾರ ಮಂದಿ ಮಹಾಶಿವರಾತ್ರಿ. ಇಲ್ಲಿಯೇ ವಿಶೇಷ ರುದ್ರಾಭಿಷೇಕ, ಅಖಂಡ ಜಪ, ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವ್ರಿ. ಮತ್ತು ಇಲ್ಲಿ ಆ ಟೈಮ್ಗೆ ಸಾವಿರಾರು ಭಕ್ತಗಳು ಬರ್ತಾರ್ರಿ. ಸೊ ಇದು ಮೇನ್ ಆಕರ್ಷಣೆ ಅನ್ಬೋದು. ಮತ್ತು ಎರಡನೇದು ಸೋಮವಾರಕ್ಕಂತೂ ಇಲ್ಲಿ ಜನ ಜಾತ್ರೆ ನೋಡ್ರಪ್ಪ, ಅಷ್ಟು ಗದ್ದಲಿರ್ತೈತಿ. ನಾ ಅಂತೂ ಎವ್ರಿ ಮಾರ್ನಿಂಗ್ಸ್ ಎವ್ರಿ ಮಂಡೇ ಆಫೀಸ್ಗೆ ಹೋಗುವಾಗ ನಾನು ನೋಡ್ತೀನಿ ರೀ, ಫುಲ್ ರಶ್ ಇರ್ತೈತಿ. ಸೊ ನಾ ಭಾಳ ಸಲ ಅನ್ಕೊಂಡೀನಿ ಹೋಗ್ಬೇಕಂತ, ನನಗೆ ಯಾವತ್ತೂ ಹೋಗೋಕ್ಕಾಗಲಿಲ್ಲ. ಬಟ್ ಈ ಸಲ ಸ್ಯಾಟರ್ಡೇ ವೀಕೆಂಡ್ನಾಗ ನಂಗೆ ಹೋಗ್ಬೇಕಂತೇಳಿ ಫುಲ್ ಡಿಸೈಡ್ ಮಾಡಿ ನಾ ಈ ಪ್ಲೇಸಿಗೆ ಬಂದಿದ್ರಿ. ಈ ದೇವಸ್ಥಾನದ ನಿಮಗೆ ಸಮಯ ಹೇಳ್ಬೇಕಂದ್ರೆ ಬೆಳಗ್ಗೆ ಆರು ಗಂಟೆ ಅಂದ್ರೆ ಮಧ್ಯಾಹ್ನ ಹನ್ನೆರಡುವರೆವರೆಗೂ ಇರ್ತೈತಿ. ಮತ್ತು ಸಂಜೆಗೆ ನಾಲ್ಕರಿಂದ ನೀವು ಒಂಬತ್ತು ಗಂಟೆವರೆಗೂ ನಿಮ್ಮ ಫ್ಯಾಮಿಲಿ ಜೊತೆ ಬರ್ಬೋದು. ಮತ್ತು ಇಲ್ಲಿ ಹಂಗೇನು ರೆಸ್ಟ್ರಿಕ್ಷನ್ಸ ಏನು ಏನೂ ಇಲ್ಲರಿ. ಸಾವ್ಕಾರ ಮಂದಿ, ಮಸ್ತಾಗಿ ಬಂದ ನೀವು ಫ್ಯಾಮಿಲಿ ಜೊತೆ ದೇವ್ರ ದರ್ಶನ ತೊಗೊಂಡ ಕುಂತು ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು. ಮತ್ತು ನೀವು ಎದಕ್ಕೆ ಭೇಟಿ ಆಗಬೇಕು ಈ ದೇವಸ್ಥಾನಕ್ಕಂತ ನಾ ಹೇಳ್ತೇನೆ ರೀ, ಐದು ಪಾಯಿಂಟ್ ನಿಮ್ಗೆ ಹೇಳ್ತೇನೆ. ಒಂದನೇದು ರೀ ಪವಿತ್ರ ಮತ್ತು ನೈಸರ್ಗಿಕ ವಾತಾವರಣ ಐತ್ರಿ. ಎರಡನೇದು ಮನಃಶಾಂತಿ ಐತೆ ನೋಡ್ರಪ್ಪ. ಮೂರನೇದು ನಿಮ್ಮ ಕುಟುಂಬದ ಜೊತೆ ಒಂದು ಸಣ್ಣ ಪಿಕ್ನಿಕ್ ಬನ್ನಿ ನೀವು ಬರ್ಬೇಕಂದ್ರೂ ಇದು ಸೂಕ್ತವಾಗೈತಿ. ನಾಲ್ಕನೇದು ಇದು ಪ್ರಾಚೀನ ಶಿವ ದೇವಾಲಯ ರೀ. ಐದನೇದು ಇದು ಕೆರೆಯ ಸುತ್ತಿನ ನೈಸರ್ಗಿಕ ವಾತಾವರಣ. ಯಾಕಂದ್ರೆ ಈ ಕೆರೆ ಒಳಗೆ ಆಮಿ ಮೀನು ಅದಾವು, ಜನ ಬಂದು ಇಲ್ಲಿ ಅದಕ್ಕೆ ಆಹಾರ ಹಾಕ್ತಾರೆ ರೀ. ಮತ್ತು ಹಂಗೆ ಸ್ವಲ್ಪ ನೀವು ಮುಂದೆ ನಡ್ಕೊಂತ ಬಂದ್ರಂದ್ರೆ ಇಲ್ಲಿ ಫುಲ್ ಪಾರಿವಾಳಗಳು ಅದಾವೆ ನೋಡ್ರಪ್ಪ. ಜನ ಬರ್ತಾರೋ, ಅದಕ್ಕೂ ಆಹಾರ ಹಾಕ್ತಾರೋ. ಇದೆಲ್ಲ ನೋಡಾಕ ಅದು ಒಂಥರ ಮಸ್ತ್ ಐತ್ರಿ ಈ ಮಂದಿರ ಒಳಗೆ. ಮತ್ತು ನಾನು ನೋಡಿದ ಪ್ರಕಾರ ಇಲ್ಲಿ ಬಹಳಷ್ಟು ಬಾಬಾಗಳು ಅದಾರು ಈ ಮಠದ. ಅವರೆಲ್ಲ ನಮ್ಮ ಧರ್ಮದ ಬಗ್ಗೆ ಚಲೋ ಉಚ್ಚಾರಣೆ ಮಾಡ್ತಾವ್ರು, ಚಲೋ ಹೇಳ್ತಾರೆ ರೀ.
ಇದೆಲ್ಲ ನೋಡ್ಬೇಕಂದ್ರೆ ನೀವು ಇಲ್ಲಿ ಬರಬೇಕಾಗ್ತತಿ. ಸಾವ್ಕಾರ ಮಂದಿ. ಇದ್ರ ಹಂಗನು ಸುಮಾರು ಹನ್ನೊಂದು, ಹನ್ನೆರಡು, ಹದಿನೇಳನೇ ಶತಮಾನದ ಹಲವಾರು ನಮ್ಮ ಮಂದಿರಗಳು ಅದಾವ್ರಿ, ದೇಗುಲಗಳದಾವು. ಅವು ಇನ್ನೂವರೆಗೂ ಅಳಿವಿನಂಚಿನಲ್ಲಿದ್ದವು, ನಶಿಸಿ ಹೋಗುವ ಪರಿಸ್ಥಿತಿಯಲ್ಲಿದ್ದವು. ನಮ್ಮ ನಿಮ್ಮೆಲ್ಲರ ಕೆಲಸ ಏನರಪ್ಪ ಅಂದ್ರೆ ನಮ್ಮ ನಮ್ಮ ಪುರಾತನ ಇತಿಹಾಸ ಹೊಂದಿರುವ ಶಿಲ್ಪಕಲೆ, ವಾಸ್ತುಶಿಲ್ಪ ಹೊಂದಿರುವ ನಮ್ಮೆಲ್ಲ ದೇವಾಲಯಗಳಾಗಲಿ, ಮಂದಿರಗಳಾಗಲಿ, ಬಸ್ತಿಗಳಾಗಲಿ ಇವನ್ನೆಲ್ಲ ಉಳಿಸ್ಕೋದು ಮತ್ತು ಇವನ್ನೆಲ್ಲ ಬೆಳೆಸೋದು ಧರ್ಮ, ನಮ್ಮ ಧರ್ಮ ನೋಡ್ರಪ್ಪ ಸಾವ್ಕಾರ ಮಂದಿ. ಅದ್ರ ಸಲುವಾಗಿ ನಾನು ನಿಮಗೆ ಹೇಳೋದೇನಪ್ಪ ಅಂದ್ರೆ ಇವ್ರ ಎಲ್ಲರ ಬಗ್ಗೆ ಹೆಚ್ಚಿನ ಮಾಹಿತಿ ಗಳಿಸ್ಬೇಕು ಮತ್ತು ಅದನ್ನ ನಿಮ್ಮೆಲ್ಲ ಮುಂದೆ ತಂದು ಇಡ್ಬೇಕಂದ್ರೆ ನೀವು ನನಗೆ ಸಪೋರ್ಟ್ ಮಾಡಬೇಕಾಗ್ತೈತಿ. ಇದ್ರ ಸಲುವಾಗಿ ಇದು ನಮ್ಮ ವಿಡಿಯೋ ಇಷ್ಟ ಆದ್ರೆ ನೀವು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ.